ನಮ್ಮ ಪಿಕ್ಚರ್ ಮಿಡಲ್ ಕ್ಲಾಸ್ ರಾಮಾಯಣದ ಟ್ರೈಲರ್ ಲಾಂಚ್ ಮಾಡ್ತಾ ಇದೀವಿ. ದಯವಿಟ್ಟು ಎಲ್ಲರೂ ಪ್ರೋತ್ಸಾಹ ಮಾಡಿ, ಮೀಡಿಯಾದವರು ಬಂದಿರೋರೆಲ್ಲ ನಮ್ಗೆ ಸಹಕರಿಸಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಸ್ವಲ್ಪ ಪ್ಯಾನಿಕ್ ಆಗ್ತಿದ್ದೀನಿ. ಸ್ಟೇಜು ಸ್ವಲ್ಪ ಫಸ್ಟ್ ಟೈಮು.
ಮೈಕ್ ಮೈಕ್ ಹತ್ರ ಇಡು.
ಸಾರಿ ಸಾರಿ ಸರ್, ಇವಾಗ Middle Class Ramayana ಇದು ನಮ್ಮ ಆ, ಎಲ್ಲರಿಗೂ ನಮಸ್ಕಾರ. Middle Class Ramayana ಇದು ನಮ್ಮ ಒಂದು ನಾಲ್ಕೈದು ವರ್ಷದ ಕನಸು. Middle Class Ramayana ಅಂತ ಟೈಟ್ಲ್ ಇಡೋದಕ್ಕೆ ಕಾರಣ ಬಂದು, ಇದೊಂದು ಮಿಡ್ಲ್ ಕ್ಲಾಸ್ ಸಬ್ಜೆಕ್ಟ್ ಹುಡುಗನ ಕತೆ. ಆ ಹುಡುಗ ಬಂದು ಚಿಕ್ಕಬಳ್ಳಾಪುರ ನಂದಿ ಅನ್ನೋ ಒಂದು ಗ್ರಾಮದಲ್ಲಿ ಇರ್ತಾನೆ. ಆ ಗ್ರಾಮದಲ್ಲಿ ಅವನು ಆ, ಪಟ್ಟಂಥ ಸ್ಟ್ರಗಲ್ಸು ಮತ್ತು ಮಿಡ್ಲ್ ಕ್ಲಾಸ್ ಜೀವನದಲ್ಲಿ ಆಗುವಂಥ ಸ್ಟ್ರಗಲ್ಸ್ನ ಅವನ ಕಥೆನೇ Middle Class Ramayana. ಎಲ್ಲರ ಜೀವನದಲ್ಲೂ ಒಂದೊಂದು ರಾಮಾಯಣ ಇರುತ್ತೆ, ಬಟ್ ಈ ಸಿನಿಮಾನಲ್ಲಿ ಅವನ ಜೀವನದಲ್ಲಿ ಏನು ನಡೀತು ರಾಮಾಯಣ ಅನ್ನೋದೇ ಈ ಒಂದು ಕತೆ. ಇದನ್ನು ಚಿಕ್ಕಬಳ್ಳಾಪುರ ನಂದಿ ಅನ್ನೋ ಗ್ರಾಮದಲ್ಲಿ ಜಾಸ್ತಿ ಶೂಟಿಂಗ್ ಮಾಡಿದ್ದೀವಿ. ಸ್ಟಾರ್ ಕ್ಯಾಸ್ಟಿಗೆ ಬಂದರೆ ತುಂಬ ಜನ ಇದ್ದಾರೆ. ಸಪೋರ್ಟಿಂಗಲ್ಲಿ ಎಸ್ ನಾರಾಯಣ್ ಸರ್ ಇದ್ದಾರೆ, ಶೋಭರಾಜ್ ಸರು, ಜಗಪ್ಪ ಅವರಿದ್ದಾರೆ. ನೋಡಿರ್ತೀರ ನೀವು ಟ್ರೈಲರಲ್ಲಿ, ತುಂಬ ಜನ ಇದ್ದಾರೆ. ಆದರೂ ತುಂಬ ಜನ ಬಂದಿಲ್ಲ, ಅದು ಯಾಕೋ ಗೊತ್ತಿಲ್ಲ. ಒಂದು ನಾವು ದೊಡ್ಡ ಪ್ರೊಡಕ್ಷನ್ ಅಲ್ಲ ಅಂತನೋ, ಇಲ್ಲ ನಾವು ದೊಡ್ಡ ಡೈರೆಕ್ಟರ್ ಅಲ್ಲ ಅಂತನೋ ನನಗಂತೂ ಗೊತ್ತಿಲ್ಲ. ಇನ್ವಿಟೇಷನ್ ಎಲ್ಲರಿಗೂ ಕೊಟ್ಟಿದ್ದೀವಿ, ಕೆಲವರು ಕಾಲೇ ಪಿಕ್ ಮಾಡ್ತಿಲ್ಲ. ಇದ್ರ ಬಗ್ಗೆ ಗೊತ್ತಿಲ್ಲ, ಹ್ಮ್, ನೋಡ್ತೀನಿ. ಅವರ ರೆಸ್ಪಾನ್ಸ್ ಇನ್ನೂ ಇಲ್ಲ, ಮಾತಾಡೋಣ. ಆಮ್, ಇದಾದಮೇಲೆ
ಎಲ್ಲೆಲ್ಲಿ? ಓಕೆ.
ಸರ್, ಇದೊಂದು ಮೂರು ವರ್ಷ ಆಯಿತು ಸರ್, ಮೂರ್ನಾಲ್ಕು ವರ್ಷ ಆಯಿತು. ಆಫ್ಟರ್ ಕೋವಿಡ್ ಆಫ್ಟರ್ ಕೋವಿಡ್ ಟೈಮಲ್ಲಿ ಸ್ಟಾರ್ಟ್ ಆಯಿತು ಸರ್. ಬಟ್ ಸ್ವಲ್ಪ ಟೈಮ್ ತಗೊಂತು, ಯಾಕಂದರೆ ಒಂದು ಬೆಸ್ಟ್ ಔಟ್ಪುಟ್ ಕೊಡಬೇಕು ಅಂತ ಆ, ಸ್ವಲ್ಪ ಸ್ಕ್ರೀನ್ ಪ್ಲೇ ಮತ್ತು ಕತೆಗೆ ಜಾಸ್ತಿ ಒತ್ತು ಕೊಟ್ಟು ಆ, ಸ್ವಲ್ಪ ಚೇಂಜಸ್ ಎಲ್ಲ ಆಯಿತು. ಮತ್ತು ಶೂಟ್ ಸ್ವಲ್ಪ ಬ್ರೇಕ್ ಡೌನ್ಸ್ ಆಯಿತು. ಹಂಗಾಗಿ ಸ್ವಲ್ಪ ಡಿಲೇ ಆಯಿತು. ಬಟ್ ಪ್ರಾಡಕ್ಟ್ ಕರೆಕ್ಟ್ ಟೈಮ್ಗೆ ತಂದಿದ್ದೀವಿ ಅಂತ ನಾವು ಅನ್ಕೊತಿದ್ದೀವಿ ಸರ್. ಕೆಲವೆಲ್ಲ ರೀಶೂಟ್ ಆಗಿದೆ ಸರ್. ನನಗೆ ಕೆಲವು ಕಡೆ ಆಫ್ಟರ್ ಎಡಿಟ್ ಆದಮೇಲೆ ನನಗೆ ಇಷ್ಟ ಆಗಿಲ್ಲ ಅಂತ ಮತ್ತೆ ನಾನು ರೀಶೂಟ್ ಮಾಡಿದ್ದೀನಿ ರೀಶೂಟ್ ಮಾಡಿದ್ದೀನಿ. ಮ್ಯಾ ಮೋಕ್ಷಿತಾ ಮ್ಯಾಮ್ ಪೋರ್ಷನ್ಸ್ ಕೆಲವೆಲ್ಲ ರೀಶೂಟ್ ಮಾಡಿದ್ದೀವಿ. ಹೀರೋ ಪೋರ್ಷನ್ಸ್ ಕೆಲವು ರೀಶೂಟ್ ಮಾಡಿದ್ದೀವಿ. ರೀಶೂಟ್ಸ್ ಆಗಿದೆ ಸರ್. ಸಪೋರ್ಟಿಂಗ್ ಆರ್ಟಿಸ್ಟು ಇಲ್ಲ ಸರ್, ಅವ್ರದ್ದು ಮಾಡಿಲ್ಲ. ಹಾಂ ಸರ್, ಹಾಂ ಸರ್.
ಇಲ್ಲ ಇಲ್ಲ, ಹಂಗೇನಿಲ್ಲ ಸರ್, ಹಂಗೇನಿಲ್ಲ. ಬಟ್ ಒಂದು ಫೈವ್ ಟೆನ್ ಡೇಸಿಂದ ಫೈವ್ ಡೇಸಿಂದ ಫಾಲೋಅಪಲ್ಲಿ ಇದ್ದೀವಿ, ಬಟ್ ಬಂದಿಲ್ಲ. ಅವ್ರದ್ದು ಏನಾದರೂ ಕಾರಣಗಳಿದೆಯೋ ಗೊತ್ತಿಲ್ಲ, ಏನು ಹೇಳಿಲ್ಲ ಸರ್. ಅದೇ ಸರ್ ಹೇಳಿದ್ನಲ್ವಾ, ನಮ್ಮದು ದೊಡ್ಡ ಬ್ಯಾನರ್ ಅಲ್ಲ ಅಂತನೋ, ಇಲ್ಲ ನಾನು ನಾವು ದೊಡ್ಡ ಡೈರೆಕ್ಟರ್ ಅಲ್ಲ ಅಂತನೋ ಗೊತ್ತಿಲ್ಲ, ಇಲ್ಲ ಔಟ್ಪುಟ್ ಚೆನ್ನಾಗಿ ಬಂದಿಲ್ವೇನೋ ಅಂತ ಅವ್ರ ತಲೆಯಲ್ಲಿ ಇದೆಯೋ ಗೊತ್ತಿಲ್ಲ, ಅದು ಒಂದಿದೆ. ಯಾಕಂದರೆ ನಾವು ಯಾರಿಗೂ ಟ್ರೈಲರ್ ಸೆಂಡ್ ಮಾಡಿಲ್ಲ, ನಾವು ಇನ್ವೈಟ್ ಮಾತ್ರ ಮಾಡಿದ್ವಿ. ಹಂಗಾಗಿ ಅವ್ರಿಗೇನಾದರೂ ಆ ಥರ ಇತ್ತೇನೋ ಗೊತ್ತಿಲ್ಲ, ಅದಕ್ಕೋಸ್ಕರ ಗೊತ್ತಿಲ್ಲ. ಅವ್ರದ್ದು ಏನಾದರೂ ರೀಸನ್ಸ್ ಇರ್ಬೋದು, ಅವ್ರದ್ದು ಏನಾದರೂ ಪ್ರಾಬ್ಲಮ್ಸ್ ಇರ್ಬೋದು. ಅವ್ರು ರಿಪ್ಲೈ ಮಾಡೋವರೆಗೂ ನನಗೆ ಗೊತ್ತಾಗಲ್ಲ ಸರ್ ಯಾಕೆ ಬಂದಿಲ್ಲ ಅಂತ. ಅದು
ಓಕೆ, ಇದು ಏನು ಏನು ಯಾವ ಥರ ಸಿನಿಮಾ ಇದು? ಯಾಕೆಂದರೆ ರಾಮಾಯಣ, ಫ್ಯಾಮಿಲಿ ರಾಮಾಯಣ ಅಂತ ಹೇಳಿದ್ದೀರಾ ಅಥವಾ ಲವ್ ಪ್ರೇಮಾಯಣನ? ಇಬ್ಬಿಬ್ರು ಹುಡುಗಿರಿದ್ದಾರೆ, ಏನು ಕತೆ ಇದು?
ಸರ್ ಎಲ್ಲ ಇದೆ ಸರ್. ಒಂದು ಹುಡುಗ ಅಂದಮೇಲೆ, ಅದರಲ್ಲೂ ಮಿಡ್ಲ್ ಕ್ಲಾಸ್ ಹುಡುಗ ಅಂದಮೇಲೆ ಲವ್ ಮಾಡೋದು ಕಾಮನ್. ಎಲ್ಲರೂ ಲವ್ ಮಾಡಿದ್ಮೇಲೆ ನೈಂಟಿ ಪರ್ಸೆಂಟ್ ಮಿಡ್ಲ್ ಕ್ಲಾಸ್ ಹುಡುಗರು ಯಾರೇ ಯಾರೇ ಲವ್ ಮಾಡಲಿ ಅದನ್ನು ಲಾಸ್ಟ್ಗೆ ಅಚೀವ್ ಮಾಡ್ಕೊಳ್ಳೋಕ್ಕಾಗಲ್ಲ. ಲಾಸ್ಟ್ಗೆ ಯಾರೋ ಒಬ್ಬರನ್ನ ಮದುವೆ ಆಗಬೇಕು, ಆ ಲವ್ ಸಕ್ಸಸ್ ಆಗಲ್ಲ. ಅದು ಎಸ್ಪೆಷಲಿ ಮಿಡ್ಲ್ ಕ್ಲಾಸ್ ಫ್ಯಾಮಿಲೀಸಲ್ಲಿ ಅಚೀವ್ ಆಗಲ್ಲ. ಹಂಗಾಗಿ ಅವನು ಲವ್ ಮಾಡಿದ್ದೆ ಬೇರೆ ಹುಡುಗಿನ, ಮದುವೆ ಆಗಿದ್ದೆ ಬೇರೆ ಹುಡುಗಿನ. ಮತ್ತು ಅವನ ಸ್ಟ್ರಗಲ್ಸ್ ಏನು, ಮಿಡ್ಲ್ ಕ್ಲಾಸಲ್ಲಿ ಹುಟ್ಟಿದರೆ ಅವನೇನು ಕಷ್ಟಪಟ್ಟ ಅನ್ನೋದೇ ಈ Middle Class Ramayana ಕಥೆ ಸರ್.
ಕತೆ ಇನ್ಸ್ಪೈರ್.
ಬಟ್ ಅದಾದಮೇಲೆ ಎಳೆ ಎಲ್ಲ ನಾವು ನೀಟಾಗಿ ಕಟ್ಕೊಂಡು ಮಾಡಿದ್ದೀವಿ. ಆಮ್, ಆ ಕೃಷ್ಣ ಅನ್ನೋ ಕ್ಯಾರೆಕ್ಟರ್ ಪಡುವಂಥ ಸ್ಟ್ರಗಲ್ಸು ಮತ್ತು ಅವನು ಅವನ ಡ್ರಾಮಾ ಏನು, ಅವನ ಕತೆ ಅಂದರೆ ಇವಾಗ ಅವನ ಕತೆ ಅಂದಿದ ತಕ್ಷಣ ನಾರ್ಮಲ್ ಕತೆ ಹೇಳೋದಕ್ಕೂ, ಏ ಮ್, ಒಬ್ಬ ಇದ್ದ ಕಣೋ ಅವನು ಅವ್ನ ಕತೆ ಕೇಳಿದ್ರೆ ನೀವು ಸಖತ್ತಾಗಿ ಇಷ್ಟಪಡ್ತೀರಾ ಅಂತಂದರೆ ಅಂಥ ಕತೆನೇ ಒಂದು Middle Class Ramayana.
ಎಷ್ಟು ಹಾಡುಗಳಿದಾವೆ?
ಸರ್ ಟೋಟಲ್ ಇದರಲ್ಲಿ ಆರು ಹಾಡಿದೆ, ಬಟ್ ಅದರಲ್ಲಿ ಮೇಲ್ ವರ್ಷನ್ ಫಿಮೇಲ್ ವರ್ಷನ್ ಅಂತ ಒಂದು ಎರಡಿದೆ. ಟೋಟಲ್ ಐದು ಸಾಂಗ್ ಇದೆ ಸರ್ ಸಿನಿಮಾ ಒಳಗಡೆ. ಬಟ್ ನಾವು ಎಂಟ್ರಿ ಸಾಂಗ್ ಅಂತ ಇಲ್ಲ ಕಮರ್ಷಿಯಲ್ ಆಸ್ಪೆಕ್ಟ್ಸಲ್ಲಿ ಮಾಡಿಲ್ಲ, ಕತೆಗೆ ಏನು ಬೇಕೋ ಅದನ್ನು ನಾವು ಮಾಡಿದ್ದೀವಿ ಸರ್, ಆ ಥರ ಮಾಡ್ಕೊಂಡು ಹೋಗಿದ್ದೀವಿ
ಲಿರಿಕ್ಸ್ ಎಲ್ಲ ನೀವೇ ಬರ್ತೀವಿ?
ಇದು ಫಸ್ಟ್ ಫಸ್ಟ್ ಪ್ರೆಸ್ ಮೀಟ್ ಆಯ್ತಾ?
ಸರ್. ಇದಕ್ಕೆ ಮುಂಚೆ ಒಂದು ಯಾವುದದು ಹಾಂ
ರೆಬೆಲ್ ರೆಬೆಲ್ ಫಸ್ಟ್ ಪ್ರೆಸ್ ಮೀಟಾ ನಿಮ್ದು ಅಂತ.
ಅದೇ ಅದೇ ಕೇಳಿದರೆ ಇಲ್ಲ, ರೆಬೆಲ್ ಹುಡುಗರು ಫಸ್ಟ್ ಪ್ರೆಸ್ ಮೀಟ್ ಮಾಡಿಲ್ಲ ಸರ್, ಅದು ಕೋವಿಡ್ ಟೈಮಲ್ಲಿ ಆಗಿತ್ತು ಸರ್, ಹಂಗಾಗಿ ಅದಕ್ಕೆ ಮಾಡೋಕ್ಕಾಗಿಲ್ಲ.
ಅಲ್ಲ, ಈ
ಇಲ್ಲ, ಇದೇ
ಈ
ಸಿನಿಮಾದ
ಮೊದಲು.
ಸಿನಿಮಾಗಿದೆ ಪ್ರೆಸ್ ಪ್ರೆಸ್ ಮೀಟ್ ಇದೆ ಸರ್ ಫಸ್ಟ್.
ಅಲ್ಲ, ರಿಲೀಸ್ಗೆ ಇನ್ನು ಲೆವೆನ್ ಡೇಸ್ ಇದೆ.
ಇನ್ನು ಹನ್ನೆರಡು ದಿನ ಮಾತ್ರ ಇದೆ ಸರ್.
ಒಂದಿನ ಹೋಯ್ತಾಗುತ್ತಲ್ಲ.
ಹೌದು ಸರ್,
ಹನ್ನೊಂದು ದಿನ ಇದೆ. ನೀವು ಅಂದರೆ ಹೊಸಬ್ರು ಎಷ್ಟು ಪಬ್ಲಿಸಿಟಿ ಮಾಡಿದ್ರು ಸಾಕಾಗಲ್ಲ.
ಹೌದು ಸರ್, ಹೌದು ಸರ್.
ಅಂಥದ್ರಲ್ಲಿ ನೀವು ಹತ್ತು ದಿನ ಮುಂಚೆ ಪ್ರೆಸ್ ಮುಂದೆ ಬಂದಿದ್ದೀರಾ. ನೀವು ಆಮೇಲೆ ರಿಲೀಸ್ ಆದ್ಮೇಲೆ ಜನ ಬರ್ತಾ ಇಲ್ಲ, ಕಾಮನ್ ಡೈಲಾಗ್ ಅದು.
ಇಲ್ಲ ಸರ್, ಅರ್ಥ ಆಯ್ತು, ಅಲ್ಲ ಗೊತ್ತಾಯ್ತು ಸರ್.
ಅದೆಲ್ಲ ಆಮೇಲೆ ಹೇಳ್ತೀರಾ, ಜನ ಬರ್ತಾರೆ.
ಇದು
ಪ್ರಯತ್ನ ಪಡ್ಬೇಕಲ್ವ ನೀವು?
ಮತ್ತು ಈ ಪಬ್ಲಿಸಿಟಿನ ಮಾಡಿಲ್ಲ ಅಂದರೆ ಹೆಂಗೆ ಹೆಂಗೆ ಬರ್ತಾರೆ?
ಸರ್, ಇವತ್ತಿಂದ ಪಬ್ಲಿಸಿಟಿ ಮಾಡ್ತಿದ್ದೀವಿ ಸರ್.
ದಿನ ಮಾಡಿದ್ರೆ ಸಾಕ?
ನೆಕ್ಸ್ಟ್ ಮಂತು ಕಾಂತಾರ ಇದೆ ಸರ್, ನೆಕ್ಸ್ಟ್ ಮಂತ್ ಕಾಂತಾರ ಇದೆ. ಹಂಗಾಗಿ ಇದೊಂದು ಟೂ ತ್ರೀ ಮಂತ್ಸ್ ಆದಮೇಲೆ ಮತ್ತೆ ನಾವು ರಿಲೀಸ್ ಮಾಡೋಕ್ಕಾಗಲ್ಲ. ಪ್ಲಸ್ ನನಗೆ ಟ್ವೆಲ್ತಿಂದ ಒಂದು ಟ್ವೆಂಟಿ ಡೇಸ್ ಸಿಗುತ್ತೆ ಸರ್. ಕಾಂತಾರ ಅಪ್ ಟು ಕಾಂತಾರವರೆಗೂ ಆದರೂ ಟ್ವೆಂಟಿ ಡೇಸ್ ಸಿಗುತ್ತೆ. ನನಗೆ ಸಾಕು ಅಂತ ನನಗನ್ನಿಸ್ತು. ಒಂದು ಒಂದನೇ ವೀಕಲ್ಲಿ ಒಳ್ಳೆ ರೆಸ್ಪಾನ್ಸ್ ತೊಗೊಂಡ್ರೆ ನೈನ್ಟೀನ್ತಿಂದ ಸಿನಿಮಾ ಪಿಕಪ್ ಆಗುತ್ತೆ ಅನ್ನೋ ಹೋಪ್ ಇದೆ. ಅದನ್ನು ತಲೆಯಲ್ಲಿ ಇಟ್ಕೊಂಡು ಟ್ವೆಲ್ತ್ ಡೇಟ್ ಅನೌನ್ಸ್ ಮಾಡ್ಕೊಂಡಿದ್ದೀನಿ ಸರ್.
ಎಷ್ಟು ಥಿಯೇಟ್ರಲ್ಲಿ ರಿಲೀಸ್ ಮಾಡ್ತಾ ಇದ್ದೀವಿ ಸರ್?
ಸರ್, ಅಪ್ ಟು ಒಂದು ಫಿಫ್ಟಿವರೆಗೂ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ ಸರ್. ಫಿಫ್ಟಿ ಪ್ಲ್ಯಾನ್ ಮಾಡಿದ್ದೀವಿ.
ಡಿಸ್ಟ್ರಿಬ್ಯೂಟರ್ ಫಿಕ್ಸ್ Distributor
ಹಾಂ sir. Sir, Shalini arts, Jack Manju sir distribution, ಅವರೇ ಡಿಸ್ಟ್ರಿಬ್ಯೂಟ್ ಮಾಡಿಕೊಡ್ತಿದ್ದಾರೆ. ಅವರಿಗೆ ಪ್ರಾಡಕ್ಟ್ ತುಂಬ ಇಷ್ಟ ಆಗಿದೆ, ಟ್ರೈಲರು ಎಲ್ಲ ನೋಡಿದ್ದಾರೆ ಕಂಟೆಂಟು. ಹಾಗಾಗಿ ಅವರು ಸ್ವಲ್ಪ ಚೆನ್ನಾಗಿ ಪುಷ್ ಮಾಡ್ತಿದ್ದಾರೆ ಸರ್. ಸರ್.
ಹೇಗಿದ್ದೀರಾ?
ಏ, ನೀವೇ ಹೀರೋ ಥರ ಇದ್ದೀರ.
ಬೇಡ ಸರ್, ಮಾಡ್ಬಿಟ್ಟಿದ್ದೀವಿ ಇವಾಗ ಯಾರನ್ನ ನಮ್ಮ ಫ್ರೆಂಡ್ನ ಅವನೇ ಆಗಿದ್ದೀನಿ.
ಹಾಂ, ನೀವೇ ಹೀರೋ ಇದು.
ನನ್ನ ಹೆಸರು ಜಯರಾಮ್ ಅಂತ. ಇಲ್ಲೇ ಸಿಟಿಯಿಂದ ಒಂದು ಮೂವತ್ತು ಕಿಲೋಮೀಟ್ರ್ ಅಷ್ಟೇ ನಮ್ಮದೂರು ಸರ್. ನಂದು ಬಿಸ್ನೆಸ್ ಬೇರೆ ಇದೆ, ಲಾರಿ ಬಿಸ್ನೆಸ್ ಇದೆ. ಲಾರಿ ಇದೆ ಸರ್ ನಮ್ಮದು.
ಮೈಕ್ ಹತ್ರ ಇಟ್ಕೊಳ್ಳಿ.
ಕನ್ಸ್ಟ್ರಕ್ಷನ್ ಬಿಸ್ನೆಸ್ ಕನ್ಸ್ಟ್ರಕ್ಷನ್ ಬಿಸ್ನೆಸ್ ಇದೆ ನಮ್ಮದು ಸರ್. ಇದೆ, ಒಂದು ನಾಲ್ಕು ಐದು ಇದೆ ಸರ್. ಇದಕ್ಕಿಂತ ನಾನು ಫಸ್ಟು ಇಷ್ಟಪಡೋದು ನಾನು ಅಗ್ರಿಕಲ್ಚರ್ ಸರ್. ನಾನು ವ್ಯವಸಾಯ ಜಾಸ್ತಿ ಇಷ್ಟಪಡ್ತೀನಿ, ವ್ಯವಸಾಯ ಮಾಡ್ತಾ ಇದ್ದೀನಿ, ಅಗ್ರಿಕಲ್ಚರ್.
ರೈತರು.
ಇವಾಗಲೂ ಮಾಡ್ತಾ ಇದ್ದೀರಾ?
ಹಾಂ ಸರ್, ಇವಾಗಲೂ ಮಾಡ್ತೀನಿ. ಇದೆ ಸರ್, ಒಂದು ಐದು ಎಕರೆ ಇದೆ.
ರೀಲ್ ರಿಯಲ್ ಎರಡರಲ್ಲೂ ನಮಗೆ ಅನ್ನದಾತರು ಇವರು. ಏನಕ್ಕೆ ಸಿನಿಮಾ ನಿರ್ಮಾಣ ಮಾಡ್ಬೇಕನ್ಸ್ತು ನಿಮ್ಗೆ?
ಮೇಡಮ್, ಡೈರೆಕ್ಟ್ರು ಹೀರೋ ಎಲ್ಲ ನಮ್ಮ ಫ್ರೆಂಡ್ಸೇ. ಬಟ್ ಒಂದು ಸ್ಟೋರಿ ಹೇಳಿದ್ರು, ಅದು ನನಗೆ ತುಂಬ ಇಷ್ಟ ಆಯಿತು. ಅದಕ್ಕೋಸ್ಕರ ಮಾಡೋಣ ಅಂತ ಇಷ್ಟಪಟ್ಟೆ ಅದಕ್ಕೆ. ಸರ್, ಇಲ್ಲ ಸರ್, ನಾನು ಆ್ಯಕ್ಟ್ ಏನು ಮಾಡಿಲ್ಲ, ಬರೀ ದುಡ್ಡು ಮಾತ್ರ ಹಾಕಿದ್ದೀನಿ ಸರ್. ಫ್ರೆಂಡ್ಗೋಸ್ಕರ ಮಾಡಿಲ್ಲ ಸರ್. ಬಟ್ ಎಲ್ಲರೂ ಸೇರಿ ಒಂದು ಒಳ್ಳೆ ಪ್ರಾಡಕ್ಟ್ ಕೊಟ್ಟು ಜನಗಳಿಗೆ ತೋರ್ಸೋಣ ಅಂತ ನಮಗೂ ಇಷ್ಟ ಆಯಿತು, ಅದಕ್ಕೋಸ್ಕರ ಮಾಡಿದೆ ಸರ್.
ಏ
ಹಾಂ ಸರ್, ರೆಡಿ ಇದೆ ಸರ್. ಸರ್, ನನಗೆ ಚೆನ್ನಾಗಿದೆ, ಬಟ್ ಬೇರೆಯವ್ರು ನೋಡೋದು ಅನಿಸಿಕೆ ಅವ್ರು ತಿಳಿಸ್ಬೇಕಲ್ಲ ಸರ್. ನಾವು ಮಾಡಿದ್ದು ನಮಗೆ ಚಂದನೇ
ಎಷ್ಟು ಬಜೆಟಲ್ಲಿ ಆಯ್ತು ಸರ್?
ಸರ್. ಅದು ಬಜೆಟ್ ಇನ್ನೂ ಲೆಕ್ಕ ಹಾಕಿಲ್ಲ, ಹಾಕಬೇಕು ಸರ್. ಟೋಟಲಾಗಿ ಎಷ್ಟು ಅಂತ ಇನ್ನೂ ಲೆಕ್ಕ ಹಾಕಿಲ್ಲ
ಒಂದು ಲಾರಿ ಅಮೌಂಟಾ?
ಸರ್.
ಒಂದು ಲಾರಿ ಅಮೌಂಟಾ?
ಒಂದು ಲಾರಿ ಸರ್, ಒಂದು ಲಾರಿ ಇಂದ ಹದಿನೈದು ಲಕ್ಷ ಇದೆ ಅಂತ ಹೇಳ್ತೀವಿ, ಒಂದು ಕೋಟಿ ತಗ ಇದೆ ಲಾರಿ. ಅದು ಹೇಳೋಕ್ಕಾಗಲ್ಲ ಸರ್.
ಅವನು ಅವ್ನು ಹೇಳ್ತಾ ಇರೋದು ಲಾರಿ ತುಂಬ ನೋಟ್ಗಳು ತುಂಬ
ದುಡ್ಡು ತುಂಬ ಹಂಗಿದ್ರೆ ನಾನೇ ಸರ್ ಇಲ್ಲಿರ್ದೆ ಬೇರೆ ಇದ್ರೆ ನಾನೇ ತಗೊಂಡ್ಬಿಡ್ತಾ ಇದ್ದೆ.
ಒಟ್ಟು ಸಿನಿಮಾ ಎಲ್ಲ ನೋಡಿದೀರಾ ನೀವಲ್ವಾ?
ಹಾಂ ನೋಡಿ, ಚೆನ್ನಾಗಿದೆ, ಚೆನ್ನಾಗಿದೆ.
ಖುಷಿ ಕೊಟ್ಟಿದೆ ನಿಮ್ಗೆ? ನಿಮ್ಮ ಮನೆಯವರೆಲ್ಲ ಓಕೆ ಅಂತ ಹೇಳಿದಾರಾ? ನೆಕ್ಸ್ಟ್ ಫಿಲಮ್ ಪ್ರೊಡ್ಯೂಸ್ ಮಾಡ್ತೀರಾ ನಮ್ಮ ಡೈರೆಕ್ಟರ್ಗೆ?
ಚೆನ್ನಾಗಿದೆ. ನೋಡೋಣ, ದೇವರು ಹೇಗೆ ಕೊಡ್ತಾನ ಹಾಗೆ. ಅದೆಲ್ಲ ಶ್ರೀಕೃಷ್ಣನ ಮೇಲೆ ಡಿಪೆಂಡ್ ಇದೆ.
ಫ್ರೆಂಡ್ಸು, ಬಟ್ ಸ್ಟೋರಿ ಹೇಳಿದಾಗ ಅವ್ರಿಗೆ ಇಷ್ಟ ಆಗಿ ನೀವು ಪ್ರೊಡ್ಯೂಸ್ ಮಾಡಿದ್ರಿ ಅಲ್ವಾ?
ಹೌದೌದು ಮ್ಯಾಮ್.
Actually Middle Class Ramayana first movie ನಾಲ್ಕೈದು ವರ್ಷದಿಂದ ನಾವು ಮಾತಾಡಿದಾಗ, ಸೊ ಎಲ್ಲ ಟೀಮ್ ಆಗಿದ್ದಿದ್ದು, ನಾವು ಒಂದೇ ರೂಮಲ್ಲಿದ್ವು. ಆ್ಯಕ್ಚುಲಿ ಎಲ್ಲ ಡೈರೆಕ್ಟರ್ ಆಗ್ಬೋದು, ನಾನು, ವೇಣು ಸರ್ ಎಲ್ಲ ಕೂತ್ಕೊಂಡು ಮಾತಾಡಿದಾಗ ಅದು ಇಲ್ಲಿವರೆಗೆ ಬರುತ್ತೆ ಅಂತ ಖಂಡಿತ ನಾನು ಅಂದ್ಕೊಂಡಿರಲಿಲ್ಲ. ಇಷ್ಟು ಚೆನ್ನಾಗಿ ಬಂದಿದೆ ಔಟ್ಪುಟ್ ಆ್ಯಕ್ಚುಲಿ. ಸೊ ನನ್ನ ಜೊತೆ ವರ್ಕ್ ಮಾಡಿದಂಥ ಎಲ್ಲ ಲಿರಿಕ್ಸಿಸ್ಟ್ಗಳಿಗೆ, ಮೇಯ್ನು ನಾನು ಲಾಸ್ಟ್ ಟೈಮ್ ಒಂದು ಇದರಲ್ಲಿ ನಮ್ಮ ಒಂದು ಸಾಂಗ್ ಉದಯ್ ಸರ್ ಅವ್ರದ್ದು ಹೆಸರು ಹೇಳೋದು ಮರ್ತು ಬಿಟ್ಟಿದೆ ನಾನು, ಸಾರಿ. ಅವರು, ಆಮೇಲೆ ದಿನೇಶ್ ಲಕ್ಕಿ ಅಂತ ಅವರು, ವಿಜಯ್ ಸರ್, ವಿಜಯೇಶ್ವರ್ ಅಂತ. ಸೊ ಇವರೆಲ್ಲ ನಂಗೆ ಸಪೋರ್ಟ್ ಮಾಡಿ, ನಾನು ಕೇಳಿದಾಗ ಎಷ್ಟೇ ಕರೆಕ್ಷನ್ಸ್ ಇದ್ರು ಕೂಡ ಎಲ್ಲ ಮಾಡಿಕೊಟ್ಟಿದ್ದಾರೆ. ಆಮೇಲೆ ಮೈನ್ ನನಗೆ ನಮ್ಮ ಸೌಂಡ್ ಇಂಜಿನಿಯರ್ ನವೀನ್ ಸರ್ ಅಂತ. ಸೊ ನನ್ನ ಸಾಂಗ್ ಏನೇ ಮಿಕ್ಸು ಎಷ್ಟೇ ಚೆನ್ನಾಗಿದ್ರು ಕೂಡ ಅದು ನಾವು ಅವ್ರಿಗೆ ಕೆಲಸ ಕೊಟ್ಟು ಲೈಟೆಲ್ಲ ಫೋನ್ ಮಾಡಿ ಮಾಡಿ ಮಾಡಿಕೊಟ್ರು. ಸೊ ಎಲ್ಲರಿಗೂ ತುಂಬ thanks. So song ಇಲ್ಲಿ ಬ್ಯಾಕ್ಗ್ರೌಂಡ್ ಸ್ಕೋರ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಸೊ ವರ್ಕ್ ಮಾಡಿದಂಥ ಎಲ್ಲ ಟೆಕ್ನಿಷಿಯನ್ಗಳಿಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ವಿನೋದ್ ಅಂತ
ಚೂರು ಮುಂದೆ ಬನ್ನಿ ಎಲ್ಲ ಮುಂದೆ.
ಆ್ಯಕ್ಚುಲಿ ನಂದು ಇದು ಮೂರನೇ ಸಿನಿಮಾ.
ಲೈಟ್ ಇಲ್ಲ, ಮುಂದೆ ಮುಂದೆ ಲೈಟ್ ಲೈಟ್.
ನಾನು ಎರಡು ಸಿನಿಮಾ. ಓಕೆನಾ ಸರ್? ಇದು ಮೂರನೇ ಸಿನಿಮಾ ನಂದು. ನಂಗೆ ಅಷ್ಟೊಂದು ಮಾತಾಡೋಕ್ಕೆ ಬರಲ್ಲ.
ಫಸ್ಟ್ ಸೆಕೆಂಡ್ ಯಾವ ಸಿನಿಮಾ ಹೇಳಿ?
ಫಸ್ಟ್ ಸಿನಿಮಾ ನಮ್ಮ ಡೈರೆಕ್ಟರ್ದೇ ಫಸ್ಟ್ ಸಿನಿಮಾ ಒಂದು ರೆಬಲ್ ಹುಡುಗರು ಅಂತ ಸಿನಿಮಾ ಮಾಡಿದ್ದೆ. ಅದಾದಮೇಲೆ ಆಫ್ಟರ್ ಬ್ರೇಕಪ್ ಅಂತ ರೀಸೆಂಟ್ಲಿ ಒಂದು ರಿಲೀಸ್ ಆಯಿತು, ಆ ಸಿನಿಮಾ ಒಂದು ವರ್ಕ್ ಮಾಡಿದ್ದೆ. ಈಗ ಮೂರನೇ ಸಿನಿಮಾ ಇದು M C R middle class Ramayana. ಡೈರೆಕ್ಟ್ರು ನಮಗೆ ತುಂಬ ಇಷ್ಟ ಆದರು, ಅದಕ್ಕೋಸ್ಕರ ಅವ್ರ ಜೊತೆಗೆ ನಾನು ಇದು ಎರಡನೇ ಸಿನಿಮಾ. ಬಟ್ ಏನೇನೋ ಮಾತಾಡ್ತಿದ್ದೇನೆ ಅಂತ ಅನ್ಕೋಬೇಡಿ, ಅಷ್ಟೊಂದು ಮಾತಾಡೋಕ್ಕೆ ಬರಲ್ಲ, ಒಂದು ಸ್ವಲ್ಪ ನರ್ವಸ್ ಆಗಿದ್ದೀನಿ.
ನಿಮ್ಮ ನಿಮ್ಮ ಕೆಲಸದ ಬಗ್ಗೆ ಹೇಳಿ.
ಕೆಲಸದ ಬಗ್ಗೆ ಅಂದರೆ ನಾನು ಏನು ಹೇಳಿದ್ರು ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಸೀನ್ ಹೆಂಗೆ ಹೆಂಗಿರುತ್ತೆ ಅದ್ರ ಪ್ರಕಾರ ನಾವು ಒಂದು ಅದಕ್ಕೆ ಏನು ಕೊಡಬೇಕಾಗಿತ್ತು ಅದನ್ನೆಲ್ಲ ಕೊಟ್ಟಿದ್ದೀವಿ. ಕೆಲಸ ಎಲ್ಲ ನೀಟಾಗೆ ಮಾಡಿದ್ದೀವಿ ಅಂದ್ಕೊಂಡಿದ್ದೀನಿ. ಅದೆಲ್ಲ ಪ್ರೇಕ್ಷಕರಿಗೆ ಬಿಟ್ಟಿದ್ದು, ಮುಂದೆ ಏನಾಗುತ್ತೆ ಅಂತ ನೋಡಬೇಕು.
ಎಲ್ಲ ಹೋಗಲ್ಲ.
ಸರ್, ಎಲ್ರಿಗೂ ನಮಸ್ಕಾರ. ಆ, ನೀವೆಲ್ಲ ಹೊಗಳಿದ್ದು ಚೆನ್ನಾಗಿದೆ ಒಂಥರ, ಬಟ್ ಇದು ನನ್ನ ಪಾರ್ಟ್ ಆಫ್ ಜಾಬ್, ಬರಬೇಕು, ಬಂದಿದ್ದೀನಿ ಅಷ್ಟೇ. Middle class Ramayana ಸರ್, ಈ ಮಿಡಲ್ ಕ್ಲಾಸ್ ವಿಜಯ್ ಚೆಂಡೂರ್ಗೆ ಈ ಮಿಡಲ್ ಕ್ಲಾಸ್ ರಾಮಾಯಣದಲ್ಲಿ ಒಂದು ಪಾತ್ರ ಕೊಟ್ಟಿದ್ದಕ್ಕೆ Dhanush sir, thank you sir. ಈ ಕ್ಯಾರೆಕ್ಟರ್ ಬಗ್ಗೆ ನನಗೆ ಉದಯ್ ಎಕ್ಸ್ಪ್ಲೈನ್ ಮಾಡಿದರು. ನಾನು ಕಾರಲ್ಲಿ ಹೋಗ್ತಾ ಇದ್ದೆ, ಇವ್ರ ಕಥೆ ಹೇಳೋಕ್ಕೆ ಕಾಲ್ ಮಾಡಿದ್ದೆ. ಪಕ್ಕದಲ್ಲಿ ನನ್ನ ವೈಫು ಕೂತಿದ್ಲು. ಹೋಗ್ತಾ ಇದ್ರೆ, ಸರ್ ಇದರಲ್ಲಿ ಒಂದು ಕ್ಯಾರೆಕ್ಟರ್ ಇದೆ, ನೀವು ಬ್ರೋಕರ್ ಅಂದರು. ನಾನು ಸ್ಪೀಕರ್ ಆನ್ ಮಾಡಿದ್ದೆ. ಬ್ರೋಕರ ಅಂದೆ. ಆಮೇಲೆ ಇವರು, ಅಲ್ಲ ಸರ್ ಏಜೆಂಟು. ಅಪ್ಪ ಯಾವುದೋ ಒಂದು ಯಾವುದಕ್ಕೆ ಸರ್ ನೀವು ರಿಯಲ್ ಎಸ್ಟೇಟ್ ಏಜೆಂಟು ಅಂತ ಹೇಳಿದ್ರು. ಹಾಗೆ ಹೇಳಪ್ಪ ಅಂತ ಹೇಳಿದ್ರು. ಆಮೇಲೆ ಎಕ್ಸ್ಪ್ಲೈನ್ ಮಾಡಿದ್ರು. ಆಮೇಲೆ ಅವ್ರ ಬಗ್ಗೆ ಹೇಳ್ಕೊಂಡ್ರು. ಈ ಕತೆಗೆ ಡೈರೆಕ್ಟರ್ ಜೊತೆ ಸ್ಕ್ರೀನ್ ಪ್ಲೇ, ಡೈಲಾಗು ಮತ್ತು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಅಂತ ಭಾಳ ಖುಷಿ ಆಯಿತು. ಕತೆ ಭಾಳ ಚೆನ್ನಾಗಿದೆ. ಡೈರೆಕ್ಟರ್ ನರೇಟ್ ಮಾಡಿದಾಗ ತುಂಬ ಕಾನ್ಫಿಡೆಂಟಾಗಿ ಕ್ಲಾರಿಟಿ ಇಟ್ಕೊಂಡು ಪ್ರತಿಯೊಂದು ಕಾಮಿಡಿ, ಪ್ರತಿಯೊಂದು ಡೈಲಾಗ್ನ ಮುಂಚೆನೇ ಪೇಪರಲ್ಲೇ ಇತ್ತು. ಇಂಪ್ರೂವೈಸೇಷನ್ ಮಾಡುವಂಥ ದೊಡ್ಡ ಜಾಗ ಏನಿರಲಿಲ್ಲ, ಎಲ್ಲ ಅವರೇ ನೀಟಾಗಿ ಬರೆದಿಟ್ಬಿಟ್ಟಿದ್ರು. ತುಂಬ ಸೊಗಸಾಗಿ ಎಕ್ಸಿಕ್ಯೂಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ Middle Class Ramayana, ಎಂಜಾಯ್ ಮಾಡಿದ್ದೀನಿ. ಆಮೇಲೆ ಯುಕ್ತ, ಮೋಕ್ಷಿತ, ನಿಮ್ಮನ್ನು ನನ್ನ ಕಲರ್ಗೆ ಹತ್ರ ಹತ್ರ ತಂದಿರೋದು ಭಾಳ ಖುಷಿಯಾಗಿದೆ. ಸ್ವಲ್ಪ ಸಮಾಧಾನ ಆಯಿತು, ನಾನು ಒಬ್ಬನೇನ ಹಂಗಿರೋದು ಅಂದ್ಕೊಂಡೆ. ಸಿನಿಮಾ ಹತ್ರ ಹತ್ರ ತೊಗೊಂಬಂದಿದ್ದಾರೆ. ಆಮೇಲೆ ವಿನು ವಿನು ಟ್ರಾನ್ಸ್ಫಾರ್ಮೇಷನ್ ಭಾಳ ಚೆನ್ನಾಗಿದೆ. ನೀವು ಆ, ಎರಡು ಗೆಟಪ್ಪು, ಆಲ್ the best, ಇಡೀ ಟೀಮ್ಗೆ ಆಲ್ the best. Date ಹೇಳಬೇಕು ಅನಿಸ್ತಾ ಇದೆ, ಬಟ್ ಅಣ್ಣ ಅಂದರು ಸೆನ್ಸಾರಿಗೆ ಮುಂಚೆ ಡೇಟ್ ಹೇಳೋದು ಒಳ್ಳೇದಲ್ಲ ಅಂತ. ಸೊ ಕಾಣಿಸ್ತಾ ಇದೆ, ದಯವಿಟ್ಟು ನೋಡ್ಕೊಳ್ಳಿ. ದಯವಿಟ್ಟು ಎಲ್ಲರೂ ಸಿನಿಮಾ ನೋಡಿ ಆಶೀರ್ವದಿಸಿ. Thank you.
ಅದ್ಭುತವಾದ ಇಂಟ್ರೊಡಕ್ಷನ್ ಕೊಟ್ಟಿದ್ದಕ್ಕೆ thank you so much. ನಿಮ್ಗೆಲ್ರಿಗೂ ನಮಸ್ಕಾರ. ನನ್ನ ಹೆಸರು ನಿಮ್ಮ ಮನೆ ಮಗಳೇ ಯುಕ್ತ ಪೇರಿ ಅಂತಾನೆ ಕರಿಬೋದು. And Middle Class Ramayana, I think ನಾನು ಮತ್ತೆ ಅದನ್ನು ರಿಪೀಟ್ ಮಾಡೋ ಅವಶ್ಯಕತೆ ಇಲ್ಲ. ನಮ್ಮ ಟೀಮ್ ಹೇಳಿದ ಪ್ರಕಾರ, ಸಾರಿ ಟೀಮ್ ಅಲ್ಲ, ಕುಟುಂಬ ಹೇಳಿದ ಪ್ರಕಾರ ಮನೆ ಮನೇಲಿ ನಡೆದಿರೋ ರಾಮಾಯಣ ಬಗ್ಗೆ ಒಂದು ಕತೆ ಮಾಡಿದ್ದೀವಿ. ಆ್ಯಂಡ್ ಮೊದಲೇದಾಗಿ Dhanush sir, thank you so much ಈ ಅಪಾರ್ಚುನಿಟಿ ಕೊಟ್ಟಿದ್ದಕ್ಕೆ. ನಮ್ಮ ಇಡೀ ಟೀಮ್ನ thank you ಹೇಳೋಕ್ಕೆ ಇಷ್ಟಪಡ್ತೀನಿ, because everybody was very cooperative, ತುಂಬಾ ಸಪೋರ್ಟಿವ್. ಆ್ಯಂಡ್ ಹಾಗಾಗಿ ಏನು ಹೇಳಬೇಕು ಅಂದರೆ, ಕನ್ನಡ ಇಂಡಸ್ಟ್ರಿ ಸದ್ಯ ನಿಮ್ಗೆ ಗೊತ್ತು, ಆ, ಹೊಸೊಬ್ರಿಗೆ ಅವಕಾಶ ಕೊಡಬೇಕು ಅಂದರೆ ಕನ್ನಡ ಬರುತ್ತಾ ಅಂದರೆ ಯಾವ ಇಂಡಸ್ಟ್ರಿಲೂ ಅಷ್ಟೇ. ಬಟ್ ನನಗೆ ಎಷ್ಟು ಪ್ರೀತಿಯಿಂದ ಎಕ್ಸೆಪ್ಟ್ ಮಾಡಿಕೊಂಡು ನೀವು ಅಷ್ಟೊಂದು ಪ್ರೀತಿ ಕೊಡ್ತಾ ಇದ್ದೀರಾ, ನಾನು ಅದಕ್ಕೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಹಾಗೆ ಪ್ರೋತ್ಸಾಹಿಸ್ತಾ ಇರಿ, ಕೀಪ್ ಸಪೋರ್ಟಿಂಗ್, ಕೀಪ್ ಲವಿಂಗ್ ಅಷ್ಟೇ ಕೇಳ್ಕೊತೀನಿ.
ಮೊದಲನೇದಾಗಿ ಇಲ್ಲಿರುವಂತಹ ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಇದೊಂಥರ ಹೊಟ್ಟೆಯಲ್ಲಿ ಚಿಟ್ಟೆ ಬಿಟ್ಟಿರೋ ಫೀಲಿಂಗ್ ಇದು, ಯಾಕೆಂದರೆ ಮೊದಲನೇ ಸಿನಿಮಾ ನಂದು ರಿಲೀಸಿನ ಹಂತಕ್ಕೆ ಬಂದಿದೆ. ಎಷ್ಟು ಎಮೋಷನ್ ಫೀಲ್ ಅಂದರೆ ಇದೊಂದು ಅಂತಂದರೆ, ಸಿನಿಮಾಗಳು ಸುಮಾರು ಸಿನಿಮಾಗಳು ಶೂಟ್ ಆಗುತ್ತೆ, ಬಟ್ ರಿಲೀಸಿನ ಹಂತಕ್ಕೆ ಹೋಗಲ್ಲ. ರಿಲೀಸಿನ ಹಂತಕ್ಕೆ ಬರೋದಿದೆಯಲ್ಲ, ಇದು ತುಂಬಾ ಕಷ್ಟ. ಇದು ರಿಲೀಸಿನ ಹಂತಕ್ಕೆ ಬರುತ್ತೆ ಅಂತಂದರೆ ಇದಕ್ಕೆ ಇಡೀ ಟೀಮ್ ಕಾರಣ ಆಗ್ತಾರೆ. ಯಾಕೆಂದರೆ ನಾವುಗಳು ತೆರೆ ಅಂದರೆ ನಾವು ನಿಮ್ಗೆಲ್ರಿಗೂ ಕಾಣಿಸ್ತೀವಿ ನಾವು ಕೆಲಸ ಮಾಡಿರೋದು, ಬಟ್ ತೆರೆ ಹಿಂದೆ ಇದಕ್ಕೋಸ್ಕರ ಒದ್ದಾಡ್ತಾರಲ್ಲ, ಅದು ಅವ್ರ ಎಫರ್ಟ್ಸಿಗೆ ನಾವು ಬೆಲೆ ಕೊಡಬೇಕು ನಿಜವಾಗ್ಲೂ. ಯಾಕೆಂದರೆ ನಮ್ಮ ಸಿನಿಮಾ ಇದು ಯಾವುದೋ ಸಿನಿಮಾಲಿ ಕೆಲಸ ಮಾಡ್ತಿದ್ದೀವಿ ಅಂತ ಇಲ್ಲಿ ಯಾರೂ ಕೆಲಸ ಮಾಡಿಲ್ಲ. ನಮ್ಮ ಸಿನಿಮಾ ಇದು ನಮ್ಮದು ಅಂದ್ಕೊಂಡು ಇಲ್ಲಿರೋರು ಪ್ರತಿಯೊಬ್ಬರು ಕೆಲಸ ಮಾಡಿದ್ದಾರೆ. ಹಾಗಾಗಿ ಈ ಟೀಮ್ ಜೊತೆ ನಾನು ಕೈ ಜೋಡಿಸಿದ್ದೀನಿ, ಇದ್ರಲ್ಲಿ ನಾನು ಕೂಡ ಒಬ್ಳಾಗಿದ್ದೀನಿ ಅಂತ ಹೇಳೋದಕ್ಕೆ ನಂಗೆ ತುಂಬ ಖುಷಿ ಇದೆ ಆ್ಯಂಡ್ ಹೆಮ್ಮೆ ಇದೆ. ಆ್ಯಂಡ್ ನನ್ನ ಮೊದಲ ಸಿನಿಮಾ <laughs> ರಿಲೀಸ್ ಆಗ್ತಿದೆ, ಇದೊಂಥರ ಎಕ್ಸೈಟ್ಮೆಂಟ್ ನನಗೆ. And thank you so much, ಇಲ್ಲಿವರೆಗೂ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ, ಇನ್ನು ಮುಂದಕ್ಕೂ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳೋದಕ್ಕೆ ಇಷ್ಟಪಡ್ತೀನಿ. ಮಿಡಲ್ ಕ್ಲಾಸ್ ರಾಮಾಯಣದಲ್ಲಿ ನನ್ನ ಪಾತ್ರ ಸೌಂದರ್ಯ ಅಂತ ಹೇಳಿ, ಸೌಂದರ್ಯ ಅಂದ ತಕ್ಷಣ ನೋಡೋದಕ್ಕೆ ನಾನೇನು ತುಂಬ ಸಖತ್ತಾಗಿ ಕಾಣಿಸ್ತಾ ಇಲ್ಲ ಸಿನಿಮಾದಲ್ಲಿ. ನೀವೇ ನೋಡ್ತಿರ್ಬೋದು ನಾನು ಇನ್ ಯಾವ ಕಲರಲ್ಲಿ ತೋರಿಸಿದ್ದಾರೆ ಅಂತ. ಫಸ್ಟ್ ಟೈಮ್ ಡೈರೆಕ್ಟರ್ ಬಂದು ಹೇಳಿದ್ರು ನನಗೆ, ಮೇಡಮ್ ನೀವು ಒಂದು ಸ್ವಲ್ಪ ಎಣ್ಣೆ ಗೆಂಪಿರ್ತೀರಾ ಅಂತಂದ್ರು. ಎಣ್ಣೆ ಗೆಂಪ್ತಾನೆ ಸರಿ ಬಿಡಿ ಆಯಿತು ಓಕೆ ಅಂತಂದೆ. ಆಮೇಲೆ ಕರ್ಕೊಂಡೋಗಿ ಲುಕ್ ಟೆಸ್ಟ್ ಅಂತ ಹೇಳಿ ಮಾಡಿದ್ರು. ಲುಕ್ ಟೆಸ್ಟ್ ಮಾಡೋವಾಗ ಕಲರ್ ನೋಡ್ಬಿಟ್ಟು ಆ ನಾನೇ ಶಾಕು, ಈ ಥರ ಇರ್ತೀನಾ ಅಂತ ಹೇಳಿ. ಬಟ್ ಟೀಮಿನ ಹೊಸ ಪ್ರಯತ್ನ, ಓಕೆ ಫೈನ್. ಯಾಕೆ ಹೀರೋಯಿನ್ ಅಂದ ತಕ್ಷಣ ಗ್ಲಾಮರಸ್ ಆಗೇ ಕಾಣಿಸ್ಬೇಕಾ, ಸಕ್ಕದಾಗೆ ಕಾಣಿಸ್ಬೇಕಾ, ನಮ್ಮ ಪರ್ಫಾರ್ಮೆನ್ಸಿಗೆ ನಮ್ಮ ಪರ್ಫಾರ್ಮೆನ್ಸ್ನ ತೋರ್ಸೋಣ ಸಿನಿಮಾದಲ್ಲಿ ಅಂತ ಹೇಳಿ ಓಕೆ ಸರ್ ಅಂತ ಹೇಳಿ ಒಪ್ಕೊಂಡು ಇಡೀ ಸಿನಿಮಾ ಹಿಂಗೆ ಕಪ್ ಕಾಣಿಸ್ತೀನಿ, ಯಾವುದೋ ಒಂದು ಹಾಡಲ್ಲಿ ಮಾತ್ರ ಒಂದು ಸ್ವಲ್ಪ ಬೆಳ್ಳಗೆ ಕಾಣಿಸ್ತಾ ಇದ್ದೀನಿ ಅಷ್ಟೇ. ಈ ಒಂದು ಹೊಸ ಪ್ರಯತ್ನಕ್ಕೆ ಆ್ಯಂಡ್ ಈ ಒಂದು ಕತೆ ನಮ್ಮ ಎಲ್ಲರ ಲೈಫಲ್ಲೂ ನಡೆದಿರುವಂತಹ ಕತೆನೇ ಇದು. ಅಂದರೆ ನಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಇಲ್ಲ ಅಕ್ಕಪಕ್ಕ ಮನೆಯವರಾಗಿರ್ಬೋದು, ಇದು ಯಾವುದೋ ದೊಡ್ಡ ಫೈಟು ಇಲ್ಲ ಇಲ್ಲಿ ಕೆಲವೊಂದೆಲ್ಲ ಆಗದೆ ಇರೋ ಇನ್ಸಿಡೆಂಟ್ಗಳನ್ನ ಆಗಿದೆ ಅನ್ನೋ ಥರ ಅನ್ಸುತ್ತಲ್ಲ, ಆ ಥರ ಎಲ್ಲ ಇಲ್ಲ ಈ ಸಿನಿಮಾದಲ್ಲಿ. ಸಿಂ ಸಿಂಪಲ್ ಆ್ಯಂಡ್ ಸ್ವೀಟಾಗಿ ಈ ಕತೆನ ಹೇಳ್ತಾ ಇದೀವಿ ನಾವು ನಿಮಗೆ.
ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಬಂದಿರುವಂತಹ ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ತುಂಬು ಹೃದಯದ ಧನ್ಯವಾದಗಳು. Middle Class Ramayana ಈ ಸಿನಿಮಾದ ಬ್ಯಾಕ್ ಬೋನ್ ಆಗಿರುವಂತಹ ನಮ್ಮ ಪ್ರೊಡ್ಯೂಸರ್ ಹಾಗೂ ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಹಾಗೂ ನಮ್ಮ ಎಲ್ಲ ಕಲಾವಿದರಿಗೂ ಧನ್ಯವಾದಗಳು. ಯಾಕೆಂದರೆ ಇವರು ಡೇ ಒನ್ನಿಂದ ಇಲ್ಲಿವರೆಗೂ ನಮ್ಮನ್ನ ಹೀಗೆ ಸಪೋರ್ಟ್ ಮಾಡ್ಕೊಂಡು ಬರ್ತಾ ಇದ್ದಾರೆ, ಮುಂದೆನೂ ಮಾಡ್ತಾರೆ. ಈಗ ತಾನೇ ನೀವೆಲ್ಲ ಟ್ರೈಲರ್ ನೋಡಿದ್ದೀರಾ, ನಿಮಗೆಲ್ಲ ತುಂಬ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. Middle Class Ramayana ಸಿನಿಮಾ ಇದೇ ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ಎಲ್ಲ ಮಲ್ಟಿಪ್ಲೆಕ್ಸ್ ಹಾಗೂ ಥಿಯೇಟ್ರಲ್ಲಿ ರಿಲೀಸ್ ಆಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ನಾನು ಶೋರಾಗಿ ಹೇಳ್ತೀನಿ. ಸಿನಿಮಾ ನಿಮಗೆ ಇಷ್ಟ ಆದರೆ ಒಂದು ನಾಲ್ಕು ಜನಕ್ಕೆ ಹೇಳಿ ಮತ್ತು ನಮ್ಮ ಹೊಸ ಪ್ರತಿಭೆಯನ್ನು ಬೆಳೆಯೋ ಥರ ನೀವು ಪ್ರೋತ್ಸಾಹಿಸಬೇಕು. Thank you.
ಅಮ್ಮನ ಐದು ಲಕ್ಷ ಕೇಳ್ತಾ ಇದ್ದೀರಾ ನೀವೇ? ಎಲ್ಲ ರಿಯಲ್ ಗೋಲ್ಡಾ ಏನ್ ಗೋಲ್ಡ್ ಇದು?
ಇದು ರಿಯಲ್ ಆಗಿ ಇದು ರಿಯಲ್ ಆಗಿ ಗೋಲ್ಡ್ ಅಲ್ಲ.
ಸಿರಿ ಅದೇ ಅಮ್ಮನ ಐದು ಲಕ್ಷ ಕೇಳ್ತಾ ಇದ್ರಲ್ಲ, ಅದಕ್ಕೆ ಲಕ್ಷ ನಿಮ್ಮೆಲ್ಲ ಇದೆಯಲ್ಲ ಅಂತ.
ಐದು ಲಕ್ಷ ಮ ಅದ್ರ ಜೊತೆಗೆ ಇದೊಂದು ಐದು ಲಕ್ಷ, ಟೋಟಲ್ ಹತ್ತು ಲಕ್ಷ ಏನಾಗುತ್ತೆ ಅಂತ ನೋಡಿ.
ಅದು ಸಿನಿಮಾದಲ್ಲಿ ನೋಡಿ. ಡೈರೆಕ್ಟರ್ ಸರ್ ಜೊತೆಗೆ ಎರಡನೇ ಕಾಂಬಿನೇಷನ್ ಸಿನಿಮಾ ಅಲ್ಲ, ಸೊ ನಿಮ್ಮ ಅವ್ರ ಕಾಂಬಿನೇಷನ್ ಬಗ್ಗೆ ಹೇಳಿ.
ಡೈರೆಕ್ಟರ್ ಸರ್ ಆಗಲಿ ನಾವಾಗಲಿ ಒಂಥರ ಯಾವ ಥರ ಅಂದರೆ, ಅವರು ಈಗ ಮದುವೆ ಆಗಿದ್ದಾರೆ, ಇಂಡೈರೆಕ್ಟಾಗಿ ನಾವು ಇಬ್ಬರು ಮದುವೆ ಆಗಿಬಿಟ್ಟಿದ್ವಿ. ಆ ಥರ ಅಲ್ಲ, ಬೇರೆ ಥರ. ಡೈರೆಕ್ಟರ್ ಪ್ಲಸ್ ಪ್ರೊಡ್ಯೂಸರ್ ಸರ್ ಆಗಲಿ ಅವರು ಅಷ್ಟೇ, ಎಲ್ಲ ಫ್ರೆಂಡ್ಲಿ ನೇಚರ್ ಆಗಿ ನಾವು ಈ ಯೂತ್ಸ್ ಯಾವ ಥರ ನಾವು ಏನಾದರೂ ಮಾತಾಡ್ಬೇಕಂದ್ರೆ ಯಾವ ಥರ ಕ್ಯಾಚ್ ಮಾಡ್ತಾರೆ, ಆ ಟೈಪಲ್ಲಿ ನಾವು ಡೈಲಾಗ್ಸ್ ಆಗಲಿ ಒಂದು ವಾತಾವರಣ ಅದೇ ಥರ ನಾವು ಸೃಷ್ಟಿ ಮಾಡಿದ್ದೀವಿ. ಸೊ ತುಂಬ ಇಷ್ಟ ಆಯಿತು ಡೈರೆಕ್ಟರ್ ಜೊತೆ ವರ್ಕ್ ಮಾಡೋದಕ್ಕೆ.
ಹಾಂ ಸರ್, ಸರ್ ರಂಗಾಯಣ ರಂಗಾಯಣದ ವಿನೋದ್ ಅಂತ ಇದ್ದಾರೆ. ಸೊ ಅವ್ರ ಹತ್ರ ಒನ್ ಟು ಒನ್ ಕ್ಲಾಸ್ ತೊಗೊತಿದ್ದೆ. ಅದಾದಮೇಲೆ ನೀಲಕಂಠ ಅಡಿಗ ಅಂತ ಇದ್ದರು ಅವರು, ಅವ್ರ ಹತ್ರನೂ ನಾನು ಟೀಚಿಂಗ್ ಹೋಗ್ತಾ ಇದ್ದೆ. ಸೊ ನಾನು ಹೊಸಬ ಥರ ನಿಮಗೆ ಕಾಣಿಸ್ತಾ ಇರ್ಬೋದು, ಬಟ್ ಇದರಿಂದ ನಾನು ಹತ್ತು ವರ್ಷದಿಂದ ನಾನು ಸ್ಟ್ರಗಲಿಂಗಲ್ಲಿದ್ದೀನಿ.
ಯಾವ ಹೀರೋಯಿನ್ ಇಷ್ಟ ನಿಮಗೆ?
ಎರಡು ಹೀರೋಯಿನ್ಗಳು ಎರಡು ಕಣ್ಗಳು ಇದ್ದಂಗೆ ನನಗೆ.
ಹತ್ತು ವರ್ಷದ ಎಕ್ಸ್ಪೀರಿಯನ್ಸ್ ಗೊತ್ತಾಗ್ತಿದೆ ನಮಗೆ ಇವಾಗ.
ಇಲ್ಲ, ಇಷ್ಟ ಇಷ್ಟ ಕೇಳಿದವರು ಇಷ್ಟ ಕೇಳಿ.
ರೈಟ್ ರೈಟ್ ಅಯ್ಯ, ಲೆಫ್ಟ್ ಅಯ್ಯ?
ಅನುಷ್ಠಾನ ಇಷ್ಟ ಆಗ್ಬೇಕಾ?
ಮಧ್ಯ
ಇದು ಮೂರನೇ.
ಹಾಂ, ತಾಳಿ ತೂಕ ಜಾಸ್ತಿ.
ಚೆನ್ನಾಗಿದೆ. ಜಿಮ್ಗೆ ಹೋಗ್ತೀರಾ ಎವ್ರಿ ಡೇ?
ಹೌದು.
ಅದು ಕ್ಯಾರೆಕ್ಟರ್ ಜಿಮ್ ಟ್ರೈನರ್ ಕ್ಯಾರೆಕ್ಟರ್.
ಹೌದಾ? ಓ, ನಿಮ್ ಕ್ಯಾರೆಕ್ಟರ್ ಬಗ್ಗೆ ಹೇಳಿ ಸ್ವಲ್ಪ.
ಕ್ಯಾರೆಕ್ಟರ್ ಬಗ್ಗೆ ಜಾಸ್ತಿ ಮಾತಾಡಬಾರ್ದು ಅಂತ ನಮ್ಮ ಡೈರೆಕ್ಟರ್ ಹೇಳಿದ್ದಾರೆ.
ನಾನೇ ಹೇಳಿದೆ ಮಾತಾಡ.
ಇಂಡೈರೆಕ್ಟ್ ಆಗಿ ಅವರು ಹೇಳ್ಬಿಟ್ಟಿದ್ದಾರೆ. ಸೊ ಕ್ಯಾರೆಕ್ಟರ್ ಬಗ್ಗೆ ಹೇಳ್ಬೇಕಂದ್ರೆ ನಾನು ನಂದಿ ಕೃಷ್ಣ ಅಂತ. ಸೊ ನಾನು basically normal general trainer, general trainer ಬೇರೆ, ಪರ್ಸನಲ್ ಟ್ರೈನಿಂಗ್ ಟ್ರೈನರ್ ಬೇರೆ. ಸೊ ಈ ಥರ ಹೋಗುತ್ತೆ ಸಿನಿಮಾ. ಜಿಮ್ ಟ್ರೈನರ್.
ಪರ್ಸನಲ್ ಟ್ರೈನಿಂಗಲ್ಲಿ ಡಿಮ್ಯಾಂಡ್ ಇದೆ ನಿಮಗೆ ಅಲ್ವಾ?
ಹೌದು, ಹುಡುಗಿರ್ ಹುಡುಗಿರ್ ಜಿಮ್ ಡಿಮ್ಯಾಂಡ್.
ಹ್ಞೂ, ಸರಿ, ನಮ್ಗೆ ಗೊತ್ತಾಯ್ತು ಬಿಡಿ ಒಂದು ಲೈನ್ ಇವಾಗ ಇದರಿಂದ. All right, so.